Pratidina Devara Vakya.
ನ್ಯಾಯಸ್ಥಾಪಕರು ಆರನೇ ಅಧ್ಯಾಯ ಹನ್ನೆರಡನೆಯ ವಾಕ್ಯ. ಯೆಹೋವನ ದೂತನು ಗಿದ್ಯೋನನಿಗೆ ಪ್ರತ್ಯಕ್ಷನಾಗಿ ಅವನಿಗೆ, ಪರಾಕ್ರಮಶಾಲಿಯೇ, ಯೆಹೋವನು ನಿನ್ನ ಸಂಗಡ ಇದ್ದಾನೆ ಅಂದನು. ಈ ವಾಕ್ಯದಲ್ಲಿ ದೇವರು ಗಿದ್ಯೋನನನ್ನು ಆರಿಸಿಕೊಳ್ಳುತ್ತಿರುವಂತಹ ಸಮಯದಲ್ಲಿ ನಡೆದಂಥ ಘಟನೆಗಳನ್ನ ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಆ ದಿವಸಗಳಲ್ಲಿ ಇಸ್ರಾಯೇಲ್ಯರು ಕಷ್ಟಪಟ್ಟು ಹೊಲದಲ್ಲಿ ಬೆಳೆ ಬೆಳೆದು ಅದನ್ನು ಕೂಡಿಸಿಕೊಳ್ಳುವಂತ ಸುಗ್ಗಿಕಾಲವು ಹತ್ತಿರವಾದಾಗ ಮಿದ್ಯಾನ್ಯರಾದರೂ ದಂಡೆತ್ತಿ ಬಂದು ಅವರ ಬೆಳೆಗಳನ್ನೆಲ್ಲ ಕೊಯ್ದುಕೊಂಡು ಹೋಗಿ ಇಸ್ರಾಯೇಲರಿಗೆ ಬಹಳವಾಗಿ ಬಾಧೆಯನ್ನ, ಕಾಟವನ್ನ ಕೊಡುತ್ತಾ ಇದ್ದರು. ಇದರಿಂದ ಇಸ್ರಾಯೇಲರು ಬಹಳ ಮನಗುಂದಿ ಹೋಗಿ ದೇವರ ಬಳಿಯಲ್ಲಿ ವಿಜ್ಞಾಪನೆಗಳನ್ನ ಮಾಡಿದಾಗ ದೇವರು ಮಿದ್ಯಾನ್ಯರ ಕೈಯಿಂದ ಇಸ್ರಾಯೇಲರನ್ನು ತಪ್ಪಿಸುವಂತೆ ಗಿದ್ಯೋನನನ್ನ ಆರಿಸಿಕೊಳ್ಳುತ್ತಾ ಇದ್ದಾರೆ. ಆ ರೀತಿ ಆರಿಸಿಕೊಳ್ಳುವಂತ ಸಂದರ್ಭದಲ್ಲಿ ಗಿದ್ಯೋನನಾದರೂ ಮಿದ್ಯಾನ್ಯರಿಗೆ ಭಯಪಟ್ಟು ದ್ರಾಕ್ಷಿಯ ಆಲೆಯಲ್ಲಿ ಗೋಧಿಯನ್ನು ಬಡಿಯುತ್ತಾ ಇದ್ದನು. ಆದರೆ ದೇವರ ದೂತನವನಿಗೆ ಪ್ರತ್ಯಕ್ಷನಾಗಿ, ಪರಾಕ್ರಮಶಾಲಿಯೇ, ಯೆಹೋವನು ನಿನ್ನ ಸಂಗಡ ಇದ್ದಾನೆ ಎಂಬುದಾಗಿ ಹೇಳುತ್ತಾ ಇದ್ದಾನೆ. ಅಂದ್ರೆ ಇಲ್ಲಿ ಗಮನಿಸುವುದಾದರೆ ಗಿದ್ಯೋನನು ಈಗಾಗಲೇ ಶತ್ರುಗಳಾಗಿರುವಂತಹ ಮಿದ್ಯಾನ್ಯರಿಗೆ ಭಯಪಡುತ್ತಾ ಇದ್ದಾನೆ. ಅಂದ್ರೆ ಮಿಕ್ಕ ಇಸ್ರಾಯೇಲಿಗಿಂತ ಇವನೇನು ವಿಶೇಷವಾದವನಲ್ಲ, ಇವನಲ್ಲಿ ಯಾವುದೇ ಒಂದು ವಿಶೇಷವಾದಂತಹ ಕಾರ್ಯಗಳು ಕೂಡ ಪ್ರಕಟವಾಗುತ್ತಾ ಇಲ್ಲ. ಇವನು ಕೂಡ ಭಯಪಡುವವನೇ, ಇವನು ಕೂಡ ಹಿಂಜಾರುವವನೇ. ಹೇಗಾದರೂ ಶತ್ರುಗಳ ಕೈಯಿಂದ ಸ್ವಲ್ಪ ಧಾನ್ಯವನ್ನು ಉಳಿಸಿಕೊಳ್ಳೋಣ ಎಂಬುದಾಗಿ ದ್ರಾಕ್ಷಿಯ ಆಲೆಯಲ್ಲಿ ಗೋಧಿಯನ್ನು ಬಡಿಯುತ್ತಾ ಇದ್ದವನು. ಈ ರೀತಿಯಾಗಿದ್ದಂಥ ಒಬ್ಬ ವ್ಯಕ್ತಿಯ ಸಂಗಡ ದೇವದೂತನು ಮಾತನಾಡಿ, ಪರಾಕ್ರಮಶಾಲಿಯೇ, ಯೆಹೋವನು ನಿನ್ನ ಸಂಗಡ ಇದ್ದಾನೆ ಎಂಬುದಾಗಿ ಹೇಳುತ್ತಾ ಇದ್ದಾನೆ. ಅದರ ನಂತರ ನಡೆದಂಥ ಕಾರ್ಯಗಳನ್ನು ನೋಡುವಾಗ ದೇವರು ಗಿದ್ಯೋನನ ಮೂಲಕವಾಗಿ ದೊಡ್ಡ ಮಹತ್ ಕಾರ್ಯಗಳನ್ನು ಮಾಡಿ ಕೇವಲ ಮುನ್ನೂರು ಜನರ ಮೂಲಕವಾಗಿ ಮಿದ್ಯಾನ್ಯರ ಮೇಲೆ ಪರಿಪೂರ್ಣ ಜಯವನ್ನ ಕೊಟ್ಟು ತಾನು ಗಿದ್ಯೋನನ ಸಂಗಡ ಇದ್ದದ್ದನ್ನು, ಹಾಗೆ ಅವನು ದೊಡ್ಡ ಪರಾಕ್ರಮಶಾಲಿ ಎಂಬುದನ್ನು ಕೂಡ ಸ್ಪಷ್ಟವಾಗಿ ನಿರೂಪಿಸಿ ತೋರಿಸಿದರು. ಅಂದರೆ ದೇವರ ಮಾತುಗಳು ಯಥಾಪ್ರಕಾರವಾಗಿ ನೆರವೇರಿದವು. ಇದೇ ಪ್ರಕಾರವಾಗಿ ದಿವಸಗಳಲ್ಲಿ ನಿಮ್ಮ ಜೀವಿತಗಳಲ್ಲಿ ಕೂಡ ನಿಮ್ಮನ್ನು ನೋಡುವಾಗ ನೀವು ಏನು ವಿಭಿನ್ನರಾಗಿ ಕಾಣುತ್ತಾ ಇಲ್ಲ, ಬೇರೆ ಜನರಿಗಿಂತ ವ್ಯತ್ಯಾಸಗಳೇನು ಕೂಡ ಇಲ್ಲ. ನೀವು ಕೂಡ ಹೆದರುವವರೇ, ಹಿಂಜಾರುವವರೇ. ಇನ್ನೂ ನೋಡುವುದಾದರೆ ಅವರಿಗಿಂತ ಕೆಳಗಿನ ಹಂತದಲ್ಲಿ ಇರುವಂತ ವ್ಯಕ್ತಿಗಳು. ಆದರೆ ದೇವರು ನಿಮ್ಮನ್ನು ನೋಡಿ ಹೇಳುತ್ತಾ ಇದ್ದಾರೆ, ನೀವು ನನಗೆ ವಿಶೇಷವಾದವರು, ನೀವು ಪರಾಕ್ರಮಶಾಲಿ, ಕಾರಣ ನಾನು ನಿಮ್ಮೊಂದಿಗೆ ಇದ್ದೇನೆ ಎಂಬುದಾಗಿ. ದೇವರು ಸಂಗಡ ಇರುವುದಾದರೆ ಆತನು ಮಾಡಲಿರುವಂತಹ ಕಾರ್ಯಗಳು ಬಹಳ ಭಯಂಕರವಾದವುಗಳು, ಬಹಳ ಶ್ರೇಷ್ಠವಾದವುಗಳು. ಆತನು ಯಾರ ಸಂಗಡ ಇರುತ್ತಾನೋ ಅವರು ಖಂಡಿತವಾಗಿ ಮಹತ್ ಕಾರ್ಯಗಳನ್ನ, ವಿಶೇಷವಾದಂತ ಶ್ರೇಷ್ಠವಾದಂಥ ಕಾರ್ಯಗಳನ್ನು ಮಾಡಿಯೇ ಮಾಡುತ್ತಾರೆ. ಕಾರಣ ಅವರ ಸಂಗಡ ಇರುವಂಥ ದೇವರು ಅವರನ್ನು ಖಂಡಿತವಾಗಿ ಆ ರೀತಿಯಾಗಿಯೇ ಉಪಯೋಗಿಸುವಂಥದ್ದು. ಆದ್ದರಿಂದ ಈ ದಿವಸಗಳಲ್ಲಿ ನಿಮ್ಮ ಜೀವಿತವನ್ನು ನೋಡಿ, ನಿಮಗಿರುವಂಥ ಬಲವನ್ನು ನೋಡಿ, ಸಾಮರ್ಥ್ಯಗಳನ್ನು ನೋಡಿ, ಅಥವಾ ನಿಮಗಿರುವಂಥ ಕೊರತೆಗಳನ್ನು ನೋಡಿ ಹಿಂಜಾರಬೇಡಿ. ನಿಮ್ಮ ಸಂಗಡ ನಿಂತಿರುವಂಥ ದೇವರು ಮಹಾಪರಾಕ್ರಮಶಾಲಿ, ಎಲ್ಲವನ್ನು ಸೃಷ್ಟಿಸಿದಾತನು, ಸರ್ವಶಕ್ತನು ಎಂಬುದನ್ನು ಅರಿತು ಆತನನ್ನು ಆಶ್ರಯಿಸಿಕೊಂಡು ಜೀವಿಸಿ, ಆತನ ಮೇಲೆ ಪೂರಾ ಭರವಸೆಯನ್ನು ಇಡಿ. ಆತ ನಿಮ್ಮ ಸಂಗಡ ಇದ್ದುಕೊಂಡು ಮಾಡಲಿರುವಂಥ ಮಹತ್ ಕಾರ್ಯಗಳನ್ನು, ಶ್ರೇಷ್ಠವಾದಂಥ ವಿಷಯಗಳನ್ನು ನೀವೇ ಕಣ್ಣಾರೆ ಕಾಣಲಿದ್ದೀರಾ. ನಿಮ್ಮ ಮೂಲಕವಾಗಿ ದೇವರ ನಾಮವು ಶ್ರೇಷ್ಠವಾಗಿ ಮಹಿಮೆ ಹೊಂದಲಿದೆ. ಆ ರೀತಿಯಾಗಿ ನಮ್ಮ ಸಂಗಡ ಇದು ನಮ್ಮನ್ನು ಆಶೀರ್ವದಿಸಿ, ಉಪಯೋಗಿಸಿ, ತನಗೆ ಸಾಕ್ಷಿಗಳಾಗಿ ಬದಲಾಯಿಸಿ ಘನಪಡಿಸುವಂತ ದೇವರ ಕರಗಳಲ್ಲಿ ಪೂರ್ಣವಾಗಿ ಸಮರ್ಪಿಸಿ, ವಿಧೇಯತೆಯಿಂದ, ದೃಢತೆಯಿಂದ, ಸಮರ್ಪಣೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ಈ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೊದಪ ದಿವಸಗಳಲ್ಲಿ ಗಿದ್ಯೋನನು ಕೂಡ ಅಪ್ಪ ಬೇರೆ ಎಲ್ಲರಂತೆ ಭಯಪಡುವವನು, ಹಿಂಜಾರುವವನು, ಅಳುಕುವವನು ಆಗಿದ್ದನು. ಮಿದ್ಯಾನರಿಂದ ಹೇಗಾದರೂ ತಪ್ಪಿಸಿಕೊಂಡರೆ ಸಾಕೆಂಬುದಾಗಿ ಸ್ವಲ್ಪ ಗೋಧಿಯನ್ನು ಉಳಿಸಿಕೊಳ್ಳುವುದಕ್ಕೆ ಪ್ರಯಾಸ ಪಡುತ್ತಾ ಇದ್ದನು. ಆದರೆ ನೀನು ಅವನನ್ನು ಆರಿಸಿಕೊಂಡು ಪರಾಕ್ರಮಶಾಲಿ ಎಂಬುದಾಗಿ ಕರೆದು ಅವನ ಸಂಗಡ ಇದ್ದು ವಿಶೇಷವಾದಂಥ ಜಯಗಳನ್ನು, ಆಶೀರ್ವಾದಗಳನ್ನು ಉಂಟು ಮಾಡಿದಂತೆ ಈ ದಿವಸಗಳಲ್ಲಿ ಕರ್ತನೆ ನಮ್ಮ ಪ್ರತಿಯೊಬ್ಬೊಬ್ಬರ ಜೀವಿತಗಳಲ್ಲಿ ಕೂಡ ನಾವು ಏನಾಗಿದ್ದೇವೋ, ನಮ್ಮಲ್ಲಿರುವಂತಹ ಬಲಹೀನತೆಗಳು ಏನಿದೆಯೋ, ಕೊರತೆಗಳೇನಿದೆಯೋ ಅದೆಲ್ಲವನ್ನ ಮೀರಿ ಅಪ್ಪ ನಿನ್ನ ಶಕ್ತಿಯ ಮೇಲೆ ನಾವು ಭರವಸೆಯನ್ನು ಇಡುತ್ತಾ ಇದ್ದೇವೆ. ನೀವು ಸಂಗಡ ಇದ್ದರೆ ಸಾಕು, ನಾವು ಜಯಶಾಲಿಗಳೇ, ನಾವು ಪರಾಕ್ರಮಶಾಲಿಗಳೇ, ನಾವು ಅನೇಕ ಕಾರ್ಯಗಳನ್ನು ಸಾಧಿಸುವವರೇ, ಜಯಿಸುವವರೇ ಎಂಬುದನ್ನು ತಿಳಿದು ಅಪ್ಪ ನಿನಗೆ ಸ್ತೋತ್ರ ಯಜ್ಞಗಳನ್ನು ಸಮರ್ಪಿಸ್ತಾ ಇದ್ದೇವೆ. ಜೀವಿತಗಳನ್ನು ಆಶೀರ್ವದಿಸು ಕರ್ತನೆ, ಕುಟುಂಬಗಳನ್ನು ಆಶೀರ್ವದಿಸು. ತಡೆಯಾಗಿರುವಂತಹ ಕಾರ್ಯಗಳೆಲ್ಲ ಈ ದಿವಸಗಳಲ್ಲಿ ಸಫಲವಾಗಲಿ, ಶತ್ರುವಿನ ಕುತಂತ್ರಗಳು ಲಯವಾಗಲಿ. ಯೇಸುವಿನ ನಾಮದಲ್ಲಿ ಸೈತಾನ್ನ ಸಕಲ ಕ್ರಿಯೆಗಳು ಲಯವಾಗಿ ಹೋಗಲಿ, ಪೂರ್ಣವಾಗಿ ನಿರ್ನಾಮವಾಗಲಿ, ಶತ್ರುವಿಗೆ ಸೋಲುಂಟಾಗಲಿ. ನಿನ್ನ ಮಕ್ಕಳಾದರೂ ಜಯದ ಮೇಲೆ ಜಯವನ್ನು ಹೊಂದುತ್ತಾ ನಿನಗೆ ಸಾಕ್ಷಿಗಳಾಗಿ ಮಹತ್ಕಾರ್ಯಗಳನ್ನು ಮಾಡುವವರಾಗಿ ಅಪ್ಪ ಮುನ್ನಡೆಯುವುದಕ್ಕಾಗಿ ನಿನಗೆ ಸ್ತೋತ್ರಗಳು. ನಿನ್ನ ಅರ್ಥಗೆ ಒಬ್ಬೊಬ್ಬರ ಜೀವಿತಗಳನ್ನು ಕೂಡ ಆಶೀರ್ವದಿಸಿ ಮಾನಿಸುವಂತ ನಿನ್ನ ದಯೆಗಾಗಿ, ಕೃಪೆಗಾಗಿ ಅಪ್ಪ ನಿನಗೆ ವಿಶೇಷವಾಗಿ ಸ್ತೋತ್ರ ಯಜ್ಞಗಳನ್ನು ಸಮರ್ಪಿಸ್ತಾ ಇದ್ದಾವೆ. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗನ ಮಾನ್ಮಳಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.